ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ಮತ್ತೆ ವಿಶೇಷ ಸುದ್ದಿಯೊಂದಿಗೆ ತಮ್ಮೊಂದಿಗೆ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತಿನ 12ನೇ ರಾಜ್ಯ ಸಮ್ಮೇಳನ ಶಿರಸಿಯ ಚುಟುಕು ಬ್ರಹ್ಮ ದಿನಕರ ದೇಸಾಯಿ ಅವರ ಒಂದು ವೇದಿಕೆಯಲ್ಲಿ ಇದೇ ರವಿವಾರ 26ನೇ ತಾರೀಕಿನಂದು ಬಹಳ ಅದ್ಧೂರಿಯಾಗಿ ಜರುಗಿತು. ಈ ಒಂದು ಸಮ್ಮೇಳನದ ಸರ್ವಾಧ್ಯಕ್ಷತೆಯನ್ನ ಬಸವ ಕಲ್ಯಾಣದ ಗವಿಮಠದ ಪರಮಪೂಜ್ಯ ಡಾಕ್ಟರ್ ಘನಲಿಂಗ ರುದ್ರಮುನಿ ಶಿವಶಿವಾಚಾರ್ಯಗಳು ವಹಿಸಿದ್ದರು. ನೋಡಿ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ಅರ್ಥ ಸಂಬಂಧವಯ್ಯ ಅನ್ನೋ ಹಾಗೆ ಗವಿಮಠದ ಶ್ರೀಗಳು ನಮ್ಮ ಕರಾವಳಿ ಭಾಗದ ಸಿರ್ಸಿಯಲ್ಲಿ ಸರ್ವಾಧ್ಯಕ್ಷತೆಯನ್ನು ವಹಿಸುವಂಥ ಅವಕಾಶ ದೊರೆಯಿತು. ಇದರಿಂದ ಶ್ರೀಗಳಿರ್ತಕ್ಕಂಥ ಯುವ ಶ್ರೀಗಳು ಅವರು ಧಾರ್ಮಿಕ ಒಂದು ಕ್ಷೇತ್ರದಲ್ಲಿ, ಹಾಗೆಯೇ ಸಾಹಿತ್ಯ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಅಭೂತಪೂರ್ವ ಸಾಧನೆಯನ್ನು ಮಾಡಿದ ಭಾಗವಾಗಿ ಇವತ್ತು ಚುಟುಕು ಸಾಹಿತ್ಯ ಪರಿಷತ್ತಿನ 12ನೇ ರಾಜ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿದ್ದು ತುಂಬ ಸಂತೋಷದ ಮತ್ತು ಹೆಮ್ಮೆ ಪಡ್ತಕ್ಕಂಥ ವಿಷಯ. ಹಾಗೆಯೇ ಈ ಒಂದು ಸಮ್ಮೇಳನದ ದಿವ್ಯ ಸಾನ್ನಿಧ್ಯವನ್ನು ಶಿರಸಿಯ ಪರಮಪೂಜ್ಯ ಮಲ್ಲಿಕಾರ್ಜುನ ಶ್ರೀಗಳು ವಹಿಸಿದ್ದರು. ತುಂಬ ಸಂತಸವಾದ ವಿಷಯ. ಅನೇಕ ಒಂದು ಸಮ್ಮೇಳನಗಳಲ್ಲಿ ನಿರಂತರವಾಗಿ ನಮ್ಮ ಚುಟುಕು ಸಾಹಿತ್ಯಕ್ಕೆ ಶಿರಸಿಯ ಮಲ್ಲಿಕಾರ್ಜುನ ಪೂಜ್ಯರು ಕೂಡ ಸಹಕಾರ ನೀಡ್ತಾನೆ ಬಂದಿದ್ದಾರೆ. ಅದರ ಜೊತೆಗೆ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಹಿರಿಯ ಚಿಂತಕರಾಗಿರ್ತಕ್ಕಂಥ ರಾಮದಾಸ್ ರಾಮು ಪೈ ಅವರು ವಹಿಸಿದ್ದರು. ಈ ಒಂದು ಸಮ್ಮೇಳನದ ಭಾಗವಾಗಿ ಧ್ವಜಾರೋಹಣ, ಹಾಗೆಯೇ ಉದ್ಘಾಟನಾ ಕಾರ್ಯಕ್ರಮ, ಕವಿಗೋಷ್ಠಿ, ವಿಚಾರಗೋಷ್ಠಿ, ಸಂವಾದ ಕಾರ್ಯಕ್ರಮಗಳು ಅತ್ಯಂತ ಅದ್ಧೂರಿಯಾಗಿ ಜರುಗಿದವು. ಅಷ್ಟೇ ಅಲ್ಲದೆ ಉಭಯ ಶ್ರೀಗಳಿಗೆ ಚುಟುಕು ತಪಸ್ವಿ ಹಾಗೂ ಚುಟುಕು ಚೇತನ ಪ್ರಶಸ್ತಿಯನ್ನು ಕೂಡ ಪ್ರದಾನ ಮಾಡಲಾಯಿತು. ಮತ್ತು ರಾಜ್ಯದ ವಿವಿಧ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸೂಕ್ತ ಪ್ರತಿಭೆ ಇರ್ತಕ್ಕಂಥ ಅನೇಕ ಗಣ್ಯರಿಗೆ ಚುಟುಕು ದಾಸೋಹಿ ಪ್ರಶಸ್ತಿಯನ್ನು ಕೂಡ ಕರ್ನಾಟಕ ಚುಟುಕು ಸಾಹಿತ್ಯ ಪ್ರಶಸ್ತಿ ಪ್ರದಾನ ಮಾಡಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅತ್ಯಂತ ಅದ್ಧೂರಿಯಾಗಿ ಜರುಗಿದವು. ರಾಜ್ಯದ ವಿವಿಧ ಜಿಲ್ಲೆಯಿಂದ ಬೆಂಗಳೂರು, ಹಾಗೆಯೇ ಮೈಸೂರು, ಜೊತೆಗೆ ಬಿಜಾಪುರ, ವಿಜಯಪುರ, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ ಎಲ್ಲ ಜಿಲ್ಲೆಗಳಿಂದ ಸ್ವತಃ ತಾವೇ ಸ್ವ ಇಚ್ಛೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಸಾಹಿತ್ಯಾಭಿಮಾನಿಗಳು ಆಗಮಿಸಿ ಈ ಒಂದು ಸಮ್ಮೇಳನವನ್ನು ಅತ್ಯಂತ ಅದ್ಧೂರಿಯಾಗಿ ಯಶಸ್ವಿಗೊಳಿಸಿದರು. ತುಂಬಾ ಸಂತೋಷದ ಒಂದು ವಿಷಯ. ಡಾಕ್ಟರ್ ಗಂಗಯ್ಯ ಕುಲಕರ್ಣಿ, ಕಚು ಸಾಪ ಟಿವಿ, ಹಾವೇರಿ.